ಸ್ವಿಮ್ಮಿಂಗ್ ಮಾಡ್ಬೋದಾ ಇಲ್ಲಿ? ಫಕ್, ಎಷ್ಟು ಆಳ ಆಯ್ತಪ್ಪ ಇಲ್ಲಿ.
ಮಚ್ಚ ರೆಡಿ ಆಗಿರೋ ಇಬ್ರು.
ಮದುವೆನೇ ಆಗಿಲ್ಲ ಇನ್ನು.
ಮುಳುಗ್ಸ್ತವ್ರವ್ರು.
ಅಯ್ಯೋ.
Let's go. Sabbanahalli picnic point ಅಂತ ಅದು. ಲೇಕ್ ಹೆಸರೇನಂತ ಗೊತ್ತಿಲ್ಲ, ಬಟ್ ಮೈನ್ ಹೈವೇನಲ್ಲಿ ತೋರಿಸ್ತಾ ಇಲ್ಲ, ಹಿಂಗೆ ಹೋಗ್ಬೇಕು. ಹ್ಞೂ ನಮ್ಮ ಡಿವಿಯನ್. Let's go. ಅದು ಡಿಫೆಂಡರ್ ಹೋಗ್ತಾ ಇದೆ ಬೆಳಗ್ಗೆ ಬೆಳಗ್ಗೆ. ಏಯ್ ಒನ್ ತರ್ಟಿ ಮಚ್ಚ ಅದು ಲಾಂಗ್ ವೀಲ್ ಬೇಸು. ಆ ಡಿಫೆಂಡರ್ ಆಕ್ಟಾ ಬಂದಿದೆ ನೋಡ್ದ ಹೊಸದು, with M five engine. M five engine ಗುರು, ಇನ್ನೇನು ಬೇಕು ಹೇಳು? M five engine off road body, ಎರಡು ಟೂ ಇನ್ ಒನ್ ಆಗೋಯ್ತು ಅದು. ಸೊ ಎಷ್ಟಿದೆ ಇನ್ನು? ಒನ್ ಅವರ್ ಸಿಕ್ಸ್ಟೀನ್ ಮಿನಿಟ್ಸ್. ಅಷ್ಟೆಲ್ಲ ಹಿಡಿಯಲ್ಲ ನಮ್ಗೆ, ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟೇ ಹೋಗ್ಬಿಡ್ತೀವಿ. ಏನೋ ಆಕ್ಸಿಡೆಂಟ್ ಆಗಿದೆ, ಆಕ್ಸಿಡೆಂಟ್ ಏನೋ ಕಿತ್ಕೊಂಡು ಹೋಗೈತೆ ಯಾರ್ದು. ಏನೋ ಗಾಡಿಗಳೇ ಕಾಣಿಸ್ತಾ ಇಲ್ಲ. ಓ ಇಲ್ಲಿಂದ ಇದೆ ಫುಲ್ ವ್ಯೂ. ಸಖತ್ ದೊಡ್ಡದಾಗಿದೆ ಗುರು. ಹೌದು, ಸಮ್ಮರಲ್ಲೂ ಇಷ್ಟು ನೀರು ಇದೆಯಲ್ಲ ಅದೇಳು. ಸೊ ಡಾರ್ಲಿಂಗ್ಸ್, ಇದು ಹಾಂ ಗುಡಿಬಂಡೆ ಫೋರ್ಟು. ಅದೇ ಫೋರ್ಟ್ ಅಂತಾನೆ ಫೇಮಸ್ ಅನ್ಸುತ್ತೆ ಇಲ್ಲಿ ಗುಡಿಬಂಡೆ. ಗುಡಿಬಂಡೆ ಲೇಕ್ ಒಂದ್ಸತಿ ಫುಲ್ಲು ಪೀಕ್ ಮಾನ್ಸೂನಲ್ಲಿ ಇಲ್ಲಿ ಒಂದ್ಸರಿ ಬರಬೇಕು. ಒಂದು ಬೋಟಿಂಗ್ ಗೀಟಿಂಗ್ ಆ ಥರ ಈ ಅಲ್ಸೂರ್ ಲೇಕಲ್ಲೆಲ್ಲ ಮಾಡ್ತಾರಲ್ಲ, ಆ ಥರ ಮಾಡ್ಬಿಟ್ಟಿದ್ರೆ. ಅಲ್ಸೂರ್ ಅಂತೀನಿ, ಯಾವುದೋ ಇನ್ನೊಂದು ಲೇಕ್ ಐತಲ್ಲ ಮಚ್ಚಾ, ಯಾವ ಕಡೆ ಅದು ಸುತ್ತರಿಗೆ. ಅಲ್ಲಿ ನಾವು ಹೋಗಿದ್ದೀವಿ ಎಷ್ಟೊಂದು ಸರಿ. ಹಾಂ, ಲುಂಬಿನಿ ಗಾರ್ಡನ್ಸು ಅಲ್ಲಿ ಹಾಕೋನಲ್ಲ ಅದೇ ಬೋಟಿಗೆಲ್ಲ. ಅಯ್ಯೋ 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 ಅಯ್ಯೋ, ಅಲ್ಲಿ ಟ್ರಾಫಿಕೇ ಇಲ್ಲ, ಸುಮ್ಮ ಸುಮ್ಮನೆ ಹಿಂಗೆ ಹಿಂಗೆ ಅಂತವನಲ್ಲ. ಸೊ ಮೇಲೆ ಕಾಣಿಸ್ತಾ ಇರ್ಬೋದು ಡಾರ್ಲಿಂಗ್ಸ್ ನಿಮಗೆ ಫೋರ್ಟು. ತಾತ ಲೆಫ್ಟಿಗೂ ಹೋಗಲ್ಲ, ರೈಟಿಗೂ ಬರಲ್ಲ, ಕನ್ಫ್ಯೂಸ್ ಆಗ್ಬಿಟ್ಟು ತಾತ. ಮೇಲೆಲ್ಲ ಬಂಡೆ ಇದೆ, ಬಂಡೆ ಮೇಲೆ ಹೋಗಿ ಕೋಟೆ ಕಟ್ಟವರಲ್ಲ ಇವರು.
ಓಹೋ, ಎಲಿವೇಶನ್ ಟ್ರ್ಯಾಕ್. ಬಾ, ಇಲ್ಲಿ ಸ್ವಲ್ಪ ಶಾಂತಿ ನೆಮ್ಮದಿ ಇದೆ, ಟ್ರಾಫಿಕ್ ಇಲ್ಲ, ಜನ ಇಲ್ಲ, ಸಖತ್ತಾಗಿದೆ. ಇದು ದೊಡ್ಡದಾಗಿದೆ. ಸೊ ಇದು ಏ ವಾಟದೋಸಹಳ್ಳಿ ಲೇಕು ಇದು. ಇಲ್ಲೇ ಬರ್ಬೇಕಾಗಿದ್ದು ನಾವು ಕರೆಕ್ಟು. ವಾಟದೋಸಹಳ್ಳಿ ಲೇಕ್ ನಾನು ಹೇಳಿದ್ನಲ್ಲ ನಿಮಗೆ, ವಾಟದೋಸಹಳ್ಳಿ ಅಂತ. ಹಾಂ, ಇದೆ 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 ಈ ಲೆಫ್ಟ್. ಯಾವುದೋ ಆಫ್ ರೋಡ್ ಸೀನ್ಸ್ ಇಲ್ಲಿ. ಅಯ್ಯಪ್ಪ, ಹೆವಿ ಟೈಟ್ ಐತೆ ಕಾರ್ನರು. ಬನ್ರಿ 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 ಬನ್ರಿ. ಬಾಯ್ಸ್ಗೆಲ್ಲ ಕಷ್ಟ ಆಗತ್ತೆ ಇಲ್ಲಿ. ಸೊ ರೋಡ್ ಇರೋವರೆಗೂ ಮಾತ್ರ ಸ್ಪೋರ್ಟ್ ಬೈಕ್ ಹವಾ. A D V bike road ಇಲ್ಲ ಅಂದರೂ ಹವಾ. ಓಹೋ ಹೋ ಹೋ ಹೋ. ಹ್ಞೂ, ನಿಲ್ಬೇಕಾದ್ರೆ ನಿಲ್ಲಿಸ್ಕೋಬೋದು. ಮುಂದೆನೇ ವೈ ಪಾಯಿಂಟ್ ಇದೆ. ಇಷ್ಟು ಬಾಯ್ಸ್ ಬರ್ರಿ. ಬರ್ತಾ ಇದ್ದೀರಾ? ಅಯ್ಯಪ್ಪ, ಬರ್ತಾ ಇದ್ದೀರೇನ್ರು? ಬಂದ ತೇಜಸ್ಸು? ಇನ್ನೂ ಬಂದಿಲ್ವಾ? ಹ್ಞೂ ಮಾಮ್, ಮುಂದೆ ಎಲ್ಲ ಸ್ವಲ್ಪ ಜಾಸ್ತಿನೇ ಇದೆ, ನೀವು ಹೋಗ್ತಾರ್ರಿ. ನಿಮ್ಮ ಹಿಂದೆ ಇರಲಿಲ್ವೇನೋ ತೇಜಸ್ಸು?
All A D V boys, you can go. ಓಹೋ, ಪರವಾಗಿಲ್ಲ, ಎಷ್ಟೋ ಜನ ಬೈಕರ್ಸ್ ಬಂದವರು ಇಲ್ಲಿ. ಏನೋ ಸ್ವಿಮ್ಮಿಂಗ್ ಮಾಡ್ಬೋದಾ ಇಲ್ಲಿ? ಫಕ್, ಮಾಡೋಣ ಬಾ, ಅದಕ್ಕೇನಂತೆ. ಎಷ್ಟು ಆಳ ಆಯ್ತಪ್ಪ ಇಲ್ಲಿ. ಅವರೆಲ್ಲ ಮಧ್ಯೆ ಹೋಗಿ ಬಂಡೆ ಮೇಲೆ ನಿಂತ್ಕೊಂಡವ್ರೆ. ಇಲ್ಲಿ ಇಳಿಬೋದು, ಇಲ್ಲೆಲ್ಲ ಸ್ಟೆಪ್ಸ್ ಮಾಡೋರೆ. ಡಿ ಬಿ ಕಿಲ್ಲರ್ ಹಾಕಿದ್ಯಾ, ತೆಗ್ದಿದ್ಯಾ?
ಕ್ರೇಜಿ ಗುರು ಜಾಗ ಇದು ಮಾತ್ರ.
ಚೆನ್ನಾಗಿದೆಲ್ಲ,
ಹಾ, ಸಖತ್ತಾಗಿದೆ. ಹಾ, ಹೌದು.
ನನ್ನ ಜೊತೆ ಬಟ್ಟೆ ಎತ್ಕೊಂಡ್ಬಂದ್ಬಿಟ್ಟಿದ್ರೆ ಸ್ವಿಮ್ಮಿಂಗ್ ಮಾಡ್ಬೋದಿತ್ತು.
ಅದೇ ನಾನು ಅನ್ಕೊಂತ ಇದೀನಿ, ಬಟ್ ಹಂಗೆ ಮಾಡ್ಬೋದು ಅಂಡರ್ವೇರ್ ಅಲ್ಲಿ.
ಒಣಗೋಗುತ್ತೆ ಮಚ್ಚ.
ಓ, ನೀರು ಬಿಸಿ ಇದೆಯಲ್ಲ.
ಟ್ರೈ ಮಾಡೋಣ ತಡಿ.
ಬಾಯ್ಸ್ ಎಲ್ಲ ಸ್ವಿಮ್ ಮಾಡ್ತಾರೆ, ಏನೂ ತೊಂದರೆ ಇಲ್ಲ, ಆರಾಮಾಗಿ ಮಾಡ್ತಾರೆ.
ಇದೇನು ಫ್ಲೋಯಿಂಗ್ ವಾಟರ್ ಅಲ್ಲ ಅಲ್ಲ ಮಚ್ಚ, ಮಾಡ್ಬೋದು ಆರಾಮಾಗಿ.
ಹಾ ಹಾ ಹಾ.
ಎತ್ತೋ ಕೈ.
ಬಾ ಬಾ ಬಾ.
ಇಲ್ಲಿ ಸಿಗತ್ತೆ ಕಲ್ಲು, ಬಿಡು ಬಿಡು ಬಿಡು.
ಇಲ್ಲಿ ನಿನ್ನ ಐಟಿಗೆ ಸಿಗೋದು ಮತ್ತೆ ನಮ್ಮ ಐಟಿಗೆ ಸಿಗಲ್ಲ ಮೋಸ್ಟ್ಲಿ.
ಏ ಇಲ್ಲ, ಹೊಡಿತೀನಿ ಮಚ್ಚ, ಈಜು ಹೊಡಿತೀನಿ, ಏನು ತೊಂದರೆ ಇಲ್ಲ. ಒಬ್ಬ ಸುಸ್ತೈತಲ್ಲ ಫಿಶು.
ಇದು ಫಿಶ್ಶು. ಹ್ಞೂ, ಏನು ಸ್ಪಾ ಥರ ಅದು. ಬಂದೆ ಬಂದೆ ನಾನು ಇವಾಗ ಅಲ್ಲಿ ಹೋಗ್ತಿದ್ದೀನಿ. ಸರಿ ಮಚ್ಚ, ಒಂದು ರೌಂಡ್ ಹಾಕೊಂಡು ಬರ್ತೀನಿ.
ನಾನು ಬಂದ್ಬಿಡ್ತೀನೋ ಹಿಂದೆ,
ಮಚ್ಚ ನೋಡ್ಕೊಂಬ ಅಷ್ಟೇ.
ಬರ್ತೀನಿ, ಆರಾಮಾಗಿ ಬರ್ತೀನಿ.
ಅದು ಗ್ಯಾಪ್ ಬಿಟ್ಬಿಟ್ಟು ಅದು ನೋಡ್ಕೊಂಡು ಬಾ ಅಂತ ಹೇಳ್ತಾರದ.
ಅಂಕಿ ಥರ ಇದ್ರೆ ಎಳ್ದು ಬಿಡ್ಬೋದು ಬ್ರೋ, ನನ್ನ ಎಳೆಯೋಕ್ಕಾಗಲ್ವಲ್ಲ, ಅದಕ್ಕೆ ಭಯ ಪಡ್ತಾನೆ.
ಕಡೆಯಿಂದ ಬನ್ನಿ ಹತ್ತಿ, ಇಲ್ಲಿ ಪಾಚಿ ಇದೆ ಬ್ರೋ. ಇಲ್ಲ ಇಲ್ಲ, ಹತ್ತಕ್ಕಾಗಲ್ಲ, ಈ ಕಡೆಯಿಂದ ಬನ್ನಿ ಬ್ರೋ. ಬಂದ್ರೆ ಡೈರೆಕ್ಟ್ ಈ ಕಡೆನೇ ಬರ್ಬೇಕು ಬ್ರೋ, ಇಲ್ಲಿ ಪಾಚಿ ಇದೆ, ಹತ್ತಕ್ಕಾಗಲ್ಲ.
ಹಾ ಹಿಂಗೆ ಬರ್ತೀನಿ.
ಮಚ್ಚ ಸ್ವಲ್ಪ ಸುಸ್ತಾತ, ನೋಡ್ಕೊಂಬ.
ದೊಡ್ಡ ದೊಡ್ಡ ಮೀನೆಲ್ಲ ಕಚ್ತೈತಲ್ಲ ಬ್ರೋ.
ಸುಸ್ತಾಗುತ್ತೆ. ಸುಸ್ತಾದ್ರೆ ಅದು ಅದು ಅಲ್ಲಿ ಬ್ರೇಕ್ ತಗೊಳ್ಳಿ, ಅದೊಂದು ಕಲ್ಲು.
ಹಾಕಲ್ಲ ಹತ್ರನಾ?
ತಡಿ ಒಂದ್ಸಲ ಹೋಗಿ ನೋಡಿ ಚೆಕ್ ಮಾಡ್ತೀನಿ ಅಲ್ಲಿ ಬ್ರೋ. ಇಲ್ಲಿ ನಿಂತ್ಕೊಳಕ್ಕಾಗಲ್ಲ, ಪಾಚಿ ಇದೆ.
ಅಲ್ಲ, ಅಲ್ಲಿ ಇಳ್ಕೊಂಬೋದಲ್ಲ ಕಲ್ಲು ಅಟ್ಲೀಸ್ಟ್, ಕಲ್ಲು ಹಿಡ್ಕೊಂಬೋದಲ್ಲ ಮೇಲೆ.
ಆಗಲ್ಲ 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 ಆಗಲ್ಲ, ಇದು ಪಾಚಿ ಇದೆ, ನಿಂತ್ಕೊಳಕ್ಕಾಗಲ್ಲ ಜಾಸ್ತಿ ಹೊತ್ತು, ಹಿಂಗೆ ಗ್ರಿಪ್ ಆಗಲ್ಲ.
ಮಚ್ಚ ರೆಡಿ ಆಗಿರೋ ಇಬ್ರು, ಬರ್ತೀನಿ.
ರಿಲ್ಯಾಕ್ಸ್ ಆಗಿ ಬಾ.
ಹಾ
ಫೋನ್ ಪಾಸ್ವರ್ಡ್ ಹೇಳ್ಬಿಟ್ಟು
ಕಾಲೋಡಿ ಮಚ್ಚ, ಕಾಲೋಡಿ. ಬಾ ಬಾ ಬಾ, ವೆರಿ ಗುಡ್ ಬಾ. ಸೂಪರ್ ಮಚ್ಚ. ಬಾ ಬಾ ಬಾ, ಹಿಂಗ್ ಬರ್ಬೇಕು ಮ್ಯಾಮ್. ಅಲ್ಲಿಂದ ಎಂಟ್ರೆನ್ಸ್.
ನೀವು ಹೋಗ್ತೀರಾ?
ಬ್ರೀತ್ ಔಟ್ ಮಾಡಿ ಬರಲ್ಲ ನಾನು.
ಅವರೇ ಪಾಪ ಅಷ್ಟು ಕಷ್ಟಪಟ್ಕೊಂಡು
ಮದುವೆ ಆಗಿ ಮಕ್ಕಳಾಗಿದೆ ಅವ್ರಿಗೆ, ಮದುವೆನೇ ಆಗಿಲ್ಲ ಇನ್ನು.
ಸಪೋರ್ಟ್ ತಗೊಂಡು ಏನು ಮಾಡ್ತಾರೆ ಇಬ್ರು? ತಿರ್ಗಾ ವಾಪಸ್ ಬಿಡ್ತಾರ?
ಹೇಗ್ರಿ ಬ್ರೋ ಮುಳುಗಿಸ್ತಾರ ಅವರು.
ಗ್ರಿಪ್ ಆಗಲ್ಲ. ಆ ಕಡೆ ನೋಡ್ರಿ, ಆ ಕಡೆ ನೋಡ್ರಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಹೊಡೀರಿ ಬ್ರೋ, ಸ್ವಲ್ಪ ಮುಂದೆ ಹೋಗಿ. ಗ್ರಿಪ್ ಮಾಡಿ ಅದನ್ನ. ಹೋಗಿ ಮುಂದೆ ಹೋಗಿ, ಸ್ವಲ್ಪ ಅಲ್ಲಿಗೆ ಹೋಗಿ ಬ್ರೋ. ಹಿಡ್ಕೋಬೇಕು. ಮೇಲೆ ಹೋಗ್ಲಾ?
ಒಬ್ರಾದ್ರಿ ಕೆಳಗಡೆ ಇರಿ.
ಮಚ್ಚ ಮುಂದೆ ನಡಿ. ಇಲ್ಲಿ ಬರ್ಬೇಕು, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಷ್ಟೇ ಬ್ರೋ, ಇಷ್ಟೇ.
ಅಯ್ಯೋ
ಕೈ ಕೊಡಿ, ಕೈ ಕೊಡಿ ನನಗೆ. ಕೈ ಕೊಡಿ ಬ್ರೋ, ಇಲ್ಲಿ ಕೈ ಕೊಡಿ ನನಗೆ. ನಡಿ ಅವ್ರ ಮುಂದೆ, ಕೈ ಕೊಡಿ.
ಹಾಂ ಇವರೇ
ಟೆನ್ಷನ್ ಆಗೋಯ್ತು ಅಂತ.
ನನಗೂ ಅದೇ ಏನಪ್ಪ ಇದು.
ದೊಡ್ಡ ಬರ್ತಾರೆ. ಅಲ್ಲೊಂದು ಹಾಫ್ ಅನ್ ಅವರ್ ಇರಿ. ನೋಡಿ ಇಲ್ಲೇ ರೀ.
ಬೇಡ ಬ್ರೋ, ನಮ್ಮ ಫಿಶ್ ಪಾನೇ ಬೆಸ್ಟು ನೋಡಿ.
ಯಾರಾದ್ರು ಇರ್ಬೇಕು ಗುರು ಇಲ್ಲಿ, ಒಬ್ರು ಸ್ವಿಮ್ಮಿಂಗ್ ಬರೋದು ಸರಿಯಾಗಿ.
ಹ್ಞೂ
ಬ್ರೋ ಬಂದ್ರೆ ಅವ್ರನ್ನ ಹಿಡಿಯೋಕ್ಕಾಗಲ್ಲ.
ನನಗೂ ಭಯ ಆಯ್ತು ಬ್ರೋ, ಯಾಕಂದ್ರೆ ವೆಯ್ಟ್ ಜಾಸ್ತಿ ಇದ್ರಲ್ಲ, ಇಲ್ಲ ಎತ್ತಕ್ಕಾಗಲ್ಲ. ಎಷ್ಟು ನಾರ್ಮಲ್ ಆಗಿ
ಸುಸ್ತಾಗಿ ಹೋಯ್ತಾ?
ಇಲ್ಲಿಂದನೇ ಬರುತ್ತೆ, ಬರ್ಬೋದು ನೋಡಿ.
ಅಲ್ಲಿ ಅಲ್ಲಿ ಇಲ್ಲ, ಇಟ್ಕೊಳಕ್ಕಾಗಲ್ಲ ನನಗೆ.
ಇಲ್ಲ, ಅಲ್ಲಿ ಹೋಗ್ಬಿಟ್ಟು ರೆಮೆ ಗಿಮ್ಮೆ ಏನಾದ್ರು ಇಟ್ಕೊಂಡ್ಬಿಡು.
ಒಂದು ಐದು ನಿಮಿಷ ವೆಯ್ಟ್ ಮಾಡಿಸ್ಬಿಟ್ಟು ಇದು ಮಾಡಬೇಕು. ಹೋಗಿ ಬ್ರೋ, ಜಂಪ್ ಮಾಡಿ.
ಹ್ಞೂ
ಮಚ್ಚ, ನೀನು ಅರ್ಧ ದಾರಿಲೇ ಔಟ್ ಆಗ್ಬಿಟ್ರೆ ಇನ್ನೂ ಕಷ್ಟ. ನಾನಾದ್ರೆ ಇಲ್ಲಿ ತನಕ ಬಂದೆ.
ಕರೆಕ್ಟ್, ಇಲ್ಲಿವರೆಗೂ ಬಂದಿದ್ರಿ.
ಓಕೆ.
ಬಿಡು ಬಿಡು, ಹೊಡಿಬೇಡ ಹೊಡಿಬೇಡ, ಸುಮ್ಮನೆ ಬಾ. ಎಲ್ಲ ಬಂದು ಬಾ ಬಾ ಬಾ, ಇನ್ನು ಬಾ ಇನ್ನು ಬಾ, ಇನ್ನೊಂಚೂರು ಬಾ.
ಬನ್ನಿ ನನ್ನ ಹತ್ರ ಬನ್ನಿ.
ಕಾಲ್ ಸಿಕ್ತಾ?
ಇಲ್ಲಿ ಒಂದು ಕಲ್ಲಿದೆ, ಕಲ್ಲಿನ ಮುಂದೆ ನೆಲ ಇದೆ, ನಾನು ಕರ್ಕೊಂಡು ಹೋಗ್ತೀನಿ ಇಲ್ಲಿಂದ.
This is why men don't live longer.
ಹ್ಞೂ
ನಾವು ಒಂದ್ಸರಿ ಚಾಲೆಂಜ್ ಕಟ್ಟಿ ಬ್ಯಾಕ್ ವಾಟರ್ ಅಲ್ಲಿ ಈ ಕಡೆಯಿಂದ ಆ ಕಡೆ ಹೊಡೆದಿದ್ದೆ. ಬಟ್ ಸುಸ್ತಾಗಿ ಆಗ್ತಾ ಇರ್ಲಿಲ್ಲ ಕೊನೆಗೆ. ಮತ್ತೆ ಅಲ್ಲೇ ಮಲ್ಕೊಂಡು ಮತ್ತೆ ಫ್ಲೋಟ್ ಮಾಡ್ಕೊಂಡು ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಆಮೇಲೆ ಹೊಡ್ಕೊಂಡು ಹೋಗಿದ್ದೆ.
ಫ್ಲೋಟ್ ಮಾಡಬೇಕು, ಫ್ಲೋಟ್ ಮಾಡ್ಕೊಂಡು ರಿಲ್ಯಾಕ್ಸ್ ಮಾಡ್ಕೋ. ನೀನು ಒಂದ್ ಕಡೆ ನನ್ನ ಅಮುಕ್ತೆ ಮತ್ತ ಎಲ್ಲ ಹೋಗ್ಬಿಟ್ಟಿದೆ.
ಒಂದ್ ಕಡೆ ಅಮುಕ್ದೆ ಮಚ್ಚ.
ಹೌದು, ಇವ್ರು ಎರಡು ಮೂರು ಸರಿ ಹೊರಗಡೆ ಹೋದ್ರೆ full.
One hour later.
Okay, ಇವತ್ತಂತೂ ನನ್ನ ಲೈಫಲ್ಲಿ ಮರೀದೇ ಇರೋ experience, drowning experience. So swimming ವಿಷಯಕ್ಕೆ ಬಂದರೆ ನಾನು rookie swimmer, pro level swimming ಎಲ್ಲ ಬರೋಲ್ಲ ನನಗೆ. ಅಂದರೆ ಜಾಸ್ತಿ ಡಿಸ್ಟೆನ್ಸ್ಗಳು ಹೊಡೆಯೋದು, ಫ್ಲೋಟ್ ಮಾಡೋದು, ಆ ರೇಂಜ್ಗೆಲ್ಲ ಸ್ವಿಮ್ಮಿಂಗ್ ಬರೋಲ್ಲ. ಶಾರ್ಟ್ ಶಾರ್ಟ್ ಇದ್ದರೆ ಫ್ಲೋಟ್ ಮಾಡ್ತೀನಿ, ಸ್ವಿಮ್ ಮಾಡ್ತೀನಿ, ಶಾರ್ಟ್ ಡಿಸ್ಟೆನ್ಸಸ್ಸು ಹೊಡಿತೀನಿ. ರೂಕಿ. ಸೊ ನಾನೊಂದು ಸೆವೆಂಟಿ ಫೈವ್ ಪರ್ಸೆಂಟ್ ಹೊಡೆದಿದ್ದೆ ಆ ಕಡೆ ಡಿಸ್ಟೆನ್ಸು. ಕಲ್ಲು ಇನ್ನೊಂದು ಟ್ವೆಂಟಿ ಮೀಟರ್ಸ್ ಏನೋ ಇದೆ ಅಷ್ಟೇ ನನ್ನ ಮುಂದೆ ಕಾಣಿಸ್ತಾ ಇದೆ. ಬಟ್ ಆ ಕಲ್ದು ಪ್ರಾಬ್ಲಮ್ ಏನಂದರೆ, ನೀವು ಕಲ್ಲತ್ರ ಹೋಗಿದ ತಕ್ಷಣ ನಿಮ್ಮ ಕೈ ಸಿಕ್ಕಲ್ಲ, ಅಲ್ಲಿ ಜಾರುತ್ತೆ. ಅದು ಸ್ಲೋಪ್ ಇದೆ ಕಲ್ಲು, ಅರ್ಧ ನೀರಲ್ಲಿದೆ. ಸೊ ಆ ಪಾಚಿ ಫುಲ್ಲು ಇದಾಗ್ಬಿಟ್ಟಿದೆಯಲ್ಲ, ಫುಲ್ ಜಾರ್ತಾ ಇರ್ತೀರ, ಒಳಗಡೆ ಹೋಗ್ತಾ ಇರ್ತೀರ, ಅದು ಆ ಪ್ರಾಬ್ಲಮ್ಮು. ನಾನು ಅದನ್ನು ಆ್ಯಂಟಿಸಿಪೇಟ್ ಮಾಡಿಲ್ಲ. ಹೋಗಿದ ತಕ್ಷಣ ಕಲ್ಲು ಸಿಗತ್ತೆ ಬಿಡು, ಹಿಡ್ಕೊಂಬಿಡ್ಬೋದು ಅನ್ನೋ ಲೆಕ್ಕದಲ್ಲಿ ಹೋಗ್ಬಿಟ್ಟಿದ್ದೀನಿ ಸೆವೆಂಟಿ ಫೈವ್ ಪರ್ಸೆಂಟು. ಅಲ್ಲಿ ಸ್ಟಾಮಿನಾ ಔಟು ಒಂದು ಕಡೆ. ಫಸ್ಟ್ ರಂಜನ್ ಇಳ್ದ, ನಾನಿರೋ ಸೈಜ್ಗೆ ಆಗಲ್ಲ ಗುರು, ತುಂಬ ಕಷ್ಟ ಮೇಲೆ ಎತ್ತೋದಲ್ಲ. ಅವನೊಂದು ಎರಡು ಸರಿ ಒಳಗಡೆ ಹೋದ, ಒಳಗಡೆಯಿಂದ ಪುಷ್ ಕೊಡ್ತಾ ಇದ್ದ ಬಾಬಾ, ಮೇಲೆ ತಳ್ತಾ ಇದ್ದ. ಆಮೇಲೆ ಈ ಕಡೆಯಿಂದ ಫೈನಲಿ ಬಾನ್ ಬಿಸ್ಟ್ ಬೈಕರ್ ಬಂದು ನಮ್ಮ ಅಂಕಿತು ಆ ಕಡೆಗೆ ಇಳ್ಕೊಳೋದ ಸೈಡಲ್ಲಿ, ಅಲ್ಲಿ ಸ್ವಲ್ಪ ಗ್ರಿಪ್ ಸಿಗುತ್ತೆ ಕಲ್ಲು. ಸೊ ಅಲ್ಲಿ ಹೋದ್ಮೇಲೆ ಅಲ್ಲಿ ಹೋಗೋ ಗ್ಯಾಪಲ್ಲಿ ಎರಡು ಸರಿ ಆಲ್ರೆಡಿ ನೀರು ಕುಡಿದ್ಬಿಟ್ಟಿದ್ದೆ ನಾನು ಫುಲ್ಲು. ಎಂಥ ಎಕ್ಸ್ಪೀರಿಯನ್ಸ್ ಆಯ್ತು ಇವತ್ತು ಅಂದರೆ, ವಾಟದೊಸಳ್ಳಿ ಲೇಕ್ ಯಾವತ್ತೂ ಮರೆಯಲ್ಲ. ಅಂದರೆ ನಾವು ಕ್ಯಾಲ್ಕುಲೇಟ್ ಮಾಡಿಕೊಂಡೇ ರಿಸ್ಕ್ ತೊಗೊಂಡಿದ್ದು, ಸುಮ್ಮನೆ ಏನೋ ನುಗ್ಗಿಲ್ಲ. ನನಗೆ ಅದೇ ಹೇಳಿದ್ನಲ್ಲ, ರೂಕಿ ಸ್ವಿಮ್ಮಿಂಗ್ ಬರುತ್ತೆ, ಪ್ಲಸ್ ಇವರಿಬ್ಬರು ಪ್ರೋ ಲೆವೆಲ್ ಸ್ವಿಮ್ಮರ್ಸು. ಅಂಕಿತ್ ಅಂತೂ ಸ್ವಿಮ್ಮಿಂಗ್ ಚಾಂಪಿಯನ್ ಅವನು. ಬಟ್ ಅವನ್ನ ನನ್ನ ಎಳಿಯೋಕೆ ಆಗಬೇಕಲ್ಲ ಅವನಿಗೆ. ರಂಜನು ಹೊಡಿತಾನೆ, ಒಳ್ಳೆ ಸ್ವಿಮ್ಮರೇ, ಅವನಿಗೂ ತಳ್ಳೋದು ಹೆವಿ ಕಷ್ಟ ಆಗ್ತಾಯಿದೆ. ಹೀಗಾಗಿ ಅಬ್ಬಾ ಬೈಕ್ ಬರೋ ಸೀನ್ಸ್ ಆಗಿತ್ತು ಇವತ್ತು. ಲಕ್ಕಿಲಿ ಹೆಂಗೋ ನಾನು ಒಂದು ರೇಂಜಿಗೆ ಪ್ಯಾನಿಕ್ ಆಗಿದ್ದೆ, ಬಟ್ ಜಾಸ್ತಿ ಗಾಬರಿ ಆಗಿಲ್ಲ. ಸೊ ಇವರಿಬ್ಬರೂ ಏನು ಎಳ್ದಾಕೊಳ್ಳೋದು ಆ ಥರ ಎಲ್ಲ ಏನು ಮಾಡಲಿಲ್ಲ ನಾನು, ಜಸ್ಟ್ ಫ್ಲೋಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಹೆಂಗೋ ಸಿಕ್ತು ಕಲ್ಲು, ಆಮೇಲಿಂದ ಆಚೆ ಬಂದ್ವಪ್ಪ. ಸೊ ನಾನು ಯಾವತ್ತೂ ಈ ಥರ ಡ್ರೌನಿಂಗ್ ಎಕ್ಸ್ಪೀರಿಯನ್ಸ್ ನಾನು ಫೇಸೇ ಮಾಡಿಲ್ಲ ಲೈಫಲ್ಲಿ. ಈ ಥರ ಮುಳುಗೋ ಸೀನ್ಸ್ ಎಲ್ಲ ಯಾವತ್ತೂ ಆಗೇ ಇಲ್ಲ. ಬಾವಿಲಿ ಹೊಡೆದಿದ್ದೀನಿ, ಇನ್ನು ಬಿಟ್ಟರೆ ಸ್ವಿಮ್ಮಿಂಗ್ ಪೂಲ್ಗಳೆಲ್ಲ ಜಾಸ್ತಿ ಹೊಡೆದಿರೋದು. ಸೊ ಎಲ್ಲ ಕಡೆ ನನ್ನ ಹೈಟಿಗೆ ಕಾಲು ಸಿಕ್ಬಿಡುತ್ತೆ. ಬಾವಿಲಿ ಸರ್ಕಂಫರೆನ್ಸ್ ಕಮ್ಮಿ ಇರುತ್ತಲ್ಲ, ಹಿಂಗೆ ದುಮ್ಕಿದ್ರೆ ಆ ಕಡೆ ಹೋಗ್ಬಿಡ್ತೀವಿ, ಹಂಗೆ ದುಮ್ಕಿದ್ರೆ ಈ ಕಡೆ ಬಂದ್ಬಿಡ್ತೀವಿ. ಈ ಕೆರೆನಲ್ಲಿ ಹೊಡೆಯೋದಂತೂ You need full fledged swimming skills. ಸುಮ್ಮ ಸುಮ್ಮನೆ ಅಂತೂ ಇಳಿಯೋಕ್ಕಾಗಲ್ಲ ಗುರು, ಕಷ್ಟ ಇದೆ. ಎಸ್ಪೆಷಲಿ ಡಿಸ್ಟೆನ್ಸ್ ಜಾಸ್ತಿ ಇದ್ಬಿಟ್ರಂತೂ ಮುಗೀತು ಕತೆ. ಇವ್ರು ಈ ಕಡೆಯಿಂದ ಏನೂ ಮಾಡೋಕ್ಕಾಗಲ್ಲ, ತುಂಬ ದೂರ ಇದ್ದೀನಿ. ಆ ಕಡೆಯಿಂದ ಎಳೆಯೋದಕ್ಕೆ ಸ್ಟ್ರೆಂತ್ ಸಾಕಾಗಲ್ಲ, ಇಬ್ಬರೇ ಅಲ್ಲ ಇರೋದು. ಸೊ ಕಷ್ಟ. ಒಂದು ಮೂರು ನಾಲ್ಕು ಜನ ಇದ್ದರೆ ಹೆಂಗೋ ಮಾಡ್ಬಿಟ್ಟು ಒಬ್ರಿಗೊಬ್ರು ಸಪೋರ್ಟ್ ಕೊಟ್ಕೊಂಡು ಎಳ್ದು ಬಿಡ್ಬೋದು. ಪ್ರೋ ಲೆವೆಲ್ ಸ್ವಿಮ್ಮರ್ಸ್ ಆಗಿರ್ಬೇಕು ಎಲ್ಲರೂ. ಅದರಲ್ಲಿ ಒಬ್ಬನಿಗೆ ಸ್ವಿಮ್ಮಿಂಗ್ ಬಂದಿಲ್ಲ ಅಂದರೂ ಹೆವಿ ಕಷ್ಟ ಆಗ್ಬಿಡುತ್ತೆ. ಸೊ ಹಂಗೆ ಮೂರ್ನಾಲ್ಕು ಜನ ಇದ್ದರೆ ಸ್ವಲ್ಪ ರಿಸ್ಕು ಕಮ್ಮಿ. ಅಬ್ಬಾ, ಫಸ್ಟ್ ಟೈಮ್ ಡ್ರೋನಿಂಗ್ ಎಕ್ಸ್ಪೀರಿಯೆನ್ಸು. ಏನೋ ಮಚ್ಚ, ಈ ಕಡೆಯಿಂದ ಕುತ್ಕೊಂಡು ನೀವು ಕಮೆಂಟ್ರಿಗಳು ಕೊಡ್ತಾ ಇದ್ದಿದ್ದು, this is why women live longer, men don't live longer. ನಮ್ಮ ಮಕ್ಕಳ
D V bro ಹೋದ್ರು ಅನ್ಕೊಂಡೆ ನಾನು.
ಅಲ್ಲ ನ್ಯೂಸ್ ಪೇಪರ್ ಇವತ್ತು. ಆ್ಯಕ್ಚುಲಿ ಸುಬೋದು ನನ್ನ ಥರನೇ ರೂಕಿ ಸ್ವಿಮ್ಮರು, ನನ್ನ ಹಿಂದೆ ಬಂದ್ಬಿಡ್ತಾ ಇದ್ದ. ನಾನು ಯಾವಾಗ ನನ್ನ ಸೀನ್ ನೋಡ್ದ ಅಲ್ಲೇ ಸೆಟ್ಲ್ ಆಗ್ಬಿಟ್ಟು ಅವ್ನು ಬರೋಕ್ಕೆ ಹೋಗಿಲ್ಲ ಆಮೇಲೆ. ಸೊ ನಮ್ಮ ಡಾರ್ಲಿಂಗ್ ಜಾಕಿ ಇದ್ದಿದ್ದಕ್ಕೆ ಇವತ್ತು ಆಚೆ ಬಂದಿದ್ದು. Thank you ಮಗ, ನನ್ನಿಂದ ನೀನು ನ್ಯೂಸ್ ಪೇಪರ್ ಆಗ್ಬಿಡ್ತಾ ಇದ್ದೆ ಇವತ್ತು.
ಅಯ್ಯೋ, ಏನು ನನಗೆ ಅಲ್ಲಿ ಗಾನ್ ಗಾಬರಿ ಆಯ್ತಲ್ಲ ಒಂದು ಸೆಕೆಂಡ್.
ಗೊತ್ತು ಗೊತ್ತು ನೋಡಿ, ಇವಾಗೂ ಬೇರ್ತಾವನು ಇವನು ಪಾಪ.
ನಾನು ನೀವು ಪ್ರ್ಯಾಂಕ್ ಮಾಡ್ತಾ ಇದ್ದೀರಾ ಅನ್ಕೊಂಡೆ ನನಗೆ.
ಹಾಂ,
ಫಸ್ಟ್ ಟೈಮ್ ಇವ್ರು ಮುಳುಗ್ಸಿದ್ರಲ್ಲ, ಅವಾಗಲೇ ಗೊತ್ತಾಯ್ತು ಓ ಸೀರಿಯಸ್
ಅದು ನಾನು ಬಂದಿದ್ದು ಸ್ವಿಮ್ಮಿಂಗ್ ಪ್ಯಾಟ್ರನ್ ನೋಡಿ ಇವ್ರಿಗೆ ಸ್ವಿಮ್ಮಿಂಗ್ ಬರುತ್ತೆ ಅನ್ಕೊಂಬಿಟ್ಟೆ ನೀನು.
ಅನ್ಕೊಂಡೆ. ಹೌದು. ಹಾಂ
ಯಾವಾಗ ಸ್ಟ್ಯಾಮಿನಾ ಔಟ್ ಆಯಿತು ಅಲ್ಲಿಗೆ ಸ್ಟಾರ್ಟ್ ಆಯ್ತು ಗಾಣ್ಗಾಬ್ರಿ.
ಪಕ್ಕದಲ್ಲೇ ಇದೆ, ಬಟ್ ಅಲ್ಲಿ ಪಕ್ಕಕ್ಕೆ ಹೋಗಕ್ಕೆ ಹೋಗಾಗ್ತಿಲ್ಲ.
ಬ್ರೋ, ಇಲ್ಲಿಂದ ಒಂದು ಟೆನ್ ಮೀಟರ್ಸ್, ಟೆನ್ ಇಲ್ಲ ಫೈವ್ ಟು ಸೆವೆನ್ ಅಷ್ಟೇ, ಬಟ್ ಬರೋಕ್ಕಾಗಲ್ಲ.
ಅಲ್ಲಿ ಗ್ರಿಪ್ಪೇ ಸಿಗಲ್ಲಲ್ಲ ಮಚ್ಚ, ನೀವಿಬ್ಬರು ಬಂದರೆ ನೀವು ಅಲ್ಲಿ ಎಳ್ಕೊಳಕ್ ಆಗ್ತಾ ಇಲ್ಲ.
ಇಲ್ಲ, ನಾವಿಬ್ರು ಪುಷ್ ಮಾಡ್ತಿದೀವಿ, ಅದು ಹೋಗ್ತಾ ಇಲ್ಲ ಮುಂದೆ ನಾವು.
ಹ್ಞೂ, ಸೊ ಅಂಕಿತ್ಗೂ heavy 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 thanks, life saviours of the day ಇವತ್ತಿಬ್ರು.
But plan ಚೆನ್ನಾಗಿತ್ತು ನಮ್ಮದು. ಇವ್ರ ಹಿಂದೆಯಿಂದ ಪುಷ್ ಕೊಟ್ಟರು
ಎಕ್ಸಾಕ್ಟ್ಲಿ. ಹಾಂ, ಅಂದರೆ ನಾವು ಫಸ್ಟೇ ಕ್ಯಾಲ್ಕುಲೇಟ್ ಮಾಡಿದ್ವಿ ರಿಸ್ಕು, ಬಟ್ ಅದು ಈ ಥರ ಆಗುತ್ತೆ ಅಂತ. ಹೆಂಗೆ
ಅದಕ್ಕೆ ಸುಬೋಧ್ ನೀನು ಬರಲೇ ಬೇಡ ಗುರು, ಅಲ್ಲೇ ಇದ್ಬಿಡು.
ಸುಬೋಧ್ ಬಂದಿದ್ರೆ ನಮಗೆ ನಮಗೆ ಫುಲ್ಲು ನಾವು
ಸುಬೋದು ಬಂದಿದ್ರೆ ಮುಗೀತಾಯ್ತು ಕತೆ ಅಲ್ಲಿ. ಅಲ್ಲ, ಬ್ಯಾಕ್ ಟು ಬ್ಯಾಕ್ ಬಂದಿದ್ರೆ ಏನು ಹೇಳೋ ಮಚ್ಚ?
ಹಾಂ ಇದು
ಅಲ್ಲ ಮಚ್ಚ ಗುರು, ನಾನು ಬಂದೆ ಅಂದ್ಬಿಟ್ಟು ನಾನು ಬಿಟ್ಟು ಸ್ವಲ್ಪ ಆದ್ಮೇಲೆ ಇವನು ಬಂದ್ಬಿಟ್ಟಿದ್ರೆ ಮುಗ್ದೋಗ್ತಾ ಇತ್ತು ಗುರು.
ಯಾರಿಗೂ ಸ್ಟ್ಯಾಮಿನಾ ಇರ್ತಾರೆ.
ಒಂದ ನಾನು ಹೋಗ್ತಾ ಇದ್ದೆ, ಇಲ್ಲ ಅವನು ಹೋಗ್ತಾ ಇದ್ದ.
ನಿಮ್ಮನ್ನು ಫ್ಲೋಟ್ ಮಾಡ್ಸೋಕೆ ನಾವು ಇಬ್ಬರು ಸಪೋರ್ಟ್ ನಿಂತಿದ್ವಿ.
ಹಾಂ,
ಕಷ್ಟ ಬರೋ ಆಗಲ್ಲ.
ಅಯ್ಯಪ್ಪ.